Hello sir.
ಅಲ್ಲ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ, ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ತರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನ್ ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾ. ನಿಮ್ಮ ಮಗು ಅಲ್ಲ, ನಾವು ಕೊಡೋಣ.
ಹಾ.
ಓಯ್ ಅನ್ನ ತಿಂತೆ ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ನಾವೇನೋ ದಾಖಲಾಗಿರ್ತೀವಲ್ಲ ಇಲ್ಲಿ.
ಹಲೋ ಅಣ್ಣ, ಅಣ್ಣ, ಹಲೋ ಅಣ್ಣ,
ಅಣ್ಣಗ್ ನಾನು ಪುಣ್ಯ ಇಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು, ನೀನ್ ಹೆಂಗಾರ ಮಾಡ್ಕ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ? ಅವರು ನಮ್ಮ ಯಜಮಾನ್ರನ್ನ ಕೇಳ್ಬೇಕು. ನರಸಿಂಹರಾಜು, BN Narasimharaju,
BN Narasimharaju, late Narasiyappa.
Late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಕೆಟ್ಟು ಹೋದಂಗೆ.
ಅಣ್ಣ.
ಅಮ್ಮನ ಅಣ್ಣಂತು ನಾನು ಯಾರು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓಯ್ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಕೇಳೋದು ಅವ್ರು ಯಾರು ಅಲ್ಲಿನ ಅವ್ರ ಅವ್ರ ಅಪ್ಪ ಅವ್ರ ಗಂಡ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ. ಇಬ್ರು ಮದುವೆ ಆಗ್ತೀರಾ?
ನೀವು ಇಬ್ರು ಮದ್ವೆ ಆಗ್ತೀವಿ, ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ತ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯಾ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ರು ನನಗೇನ್ ಆಗ್ಬೇಕಾಯ್ತು, ನಾನು ಅವ್ರಿಗೇನ್ ಆಗ್ಬೇಕು, ನನಗೆ ಯಾಕೆ ಮಾಡಿದ್ದೆ ಫೋನ್ ನನ್ಗೆ?
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ.
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ 18.5.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತಾವ್ರ, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋನು ತಿಕ್ಕ ಹೋಗ್ರಿ ನೀವು, ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ, ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ ಕೋರ್ಟ್ಗಳು ಸಾಕ್ಷಿ ಆಗ್ತೈತಿ. ಕಾಯಿ ಅದೇ ನನಗೆ ಮತ್ತೆ ನನ್ಗೆ ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಯಾಕಯ್ಯ ಅವನ ಅಮ್ಮನಕ್ಕೆ ಹಿಂಗ್ ಬೈತಿದ್ಯಾ? ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ನೇ ಹೆಂಡತಿ.
ಅವಳು ಒಂದು ಇದನ್ ಮಾಡ್ಬಿಟ್ರಿ ನೀನು. ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಹಠಾತ್ ಹರಿಯಕ್ಕೆ
ಯೋ, ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯ ಅಂತೆಲ್ಲ, ಯಾ ಕುಡ್ದು ಕುಡ್ದು.
ಇಲ್ಲಿ ನಮ್ಮ ಅಮ್ಮ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಟ ಅಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ, ಯಾರು ಯಾರು ಒಪ್ಕೊಳ್ಳೋದು? ನನಗೆ ನಮ್ಮ ಮದುವೆ ಇಲ್ಲ.
ಯೋ, ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ ಸೋಳೆ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಶಾಟ ತಡೆಯಕ್ಕೆ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಂಗೆ ಹೆಂಗಾನ ಮಾಡ್ತೀವಿ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ, ಅವ್ನ ಅಮ್ಮನ್ ನೀನ್ ಒಪ್ಕೊಂಡು ಮದುವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ, ನನ್ ಗುತ್ತಿಗೆ ಮಾಡ್ಕೊಡ್ತೈತೆ. ಅವಳ ಯಾರ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂತ ಅಂದಂಗೆ ನಿಮ್ ಅದೇ ನನಗೆ
ಯಾರಣ್ಣ?
ತೊಗೊಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಅಣ್ಣ ತಮ್ಮಂದಿರು ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ.
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ
ಅಲ್ಲ, ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವಾ ಅಷ್ಟೇ ಹೇಳೋಣ.
ಯಾರಿಗೆ?
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ.
ಹಲೋ,
ಏನು ಅಂದ್ರೆ,
ನಾನು ಗುಂಡು ಅಂದ್ರೆ
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರು ಲವ್ ಮಾಡ್ತಾ ಅವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದುವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ದೇವಿಬಿಟ್ಟು ಎತ್ತ ಹೋಗ್ರಿ, ನನಗೆ ಫೋನ್ ಮಾಡ್ತೀರಾ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ನಮ್ಮ ದೊಡ್ಡಮ್ಮರ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕು ಅಲ್ಲಿ ಹೋಗಿ ಕೊಟ್ನಳ್ಳಿ.
BN BN.
Hello,
ಏನಕ್ಕೆ ಫೋನ್ ಕಟ್ ಮಾಡ್ತಿರೋದು?
ಇಲ್ಲಿ ಫೋಟೋ ನೋಡಿ,
ಆ
ಫೋಟೋ
ಯಾರ್ದು?
ಇದು ಟಿಕ್ ಟಾಕ್ ಟಿಕ್ ಟಾಕ್.
ನೀನ್ ಟಿಕ್ ಟಾಕ್ ನೋಡಿದಾಗ ಏನು ಕಟ್ ಮಾಡ್ತಿರೋದು ನೀನು?
ಇಲ್ಲೆಲ್ಲ ಮನೆಯವ್ರೆ.
ಅವ್ರ ಮನಗಿದ್ರೆ ನೀನ್ ಮಾತಾಡಕ್ಕೇನು?
ಹ್ಮ್.
ಹಾ, ಹಲೋ, ನಂದನ್ನೆಲ್ಲ ನೋಡಿ ಮೂಡ್ ಬಂತ ನಿಂಗೆ?
ಗಾಯ ನಿಮ್ಮ ಇರಬಾರದೆಲ್ಲ ವಾಂತಿ ಬಂತು.
ಯಾಕೆ, ಏನ್ ನೋಡಿ?
ಹ್ಮ್.
ಆ ನಾನ್ ಬಟ್ಟೆ ಎಲ್ಲ ಬಿಚ್ಚಾಕ್ ತೋರ್ಸಿದೆ ನಿನ್ಗೆ ಎಲ್ಲ. ಆ ಹಲೋ,
ಹ್ಮ್
ನಾನ್ ಬಟ್ಟೆ ಎಲ್ಲ ಬಿಚ್ಚಾಕ್ ತೋರಿಸ್ದೆ ನಿನ್ಗೆಲ್ಲ. ಹ್ಮ್.
ಅಯ್ಯೋ ಅಯ್ಯೋ.
ರಾತ್ರಿ 12 ಗಂಟೆ ರಾತ್ರಿಗೆ ಎಂತ ಮೂಡ್ ಬರ್ಸಿದ್ದೀನಿ ನಿನಗೆ.
ಅಯ್ಯೋ ಅಯ್ಯೋ.
ಆ ಈಗ ಮೂಡ್ ಬಂದೈತ?
ಇನ್ನ
ಈಗ ಮೂಡ್ ಬಂದ್
ಒಂದ್ 10 ವರ್ಷ ಈ ಅದನ್ನ ನೋಡಿದ್ರೆ ಮನುಷ್ಯನ ಆಕಾರ ಐತ ಅದು.
ಆ
ಮನುಷ್ಯನ ಆಕಾರ ಐತ.
ಯಾಕೆ ಈಗ ನಾನು ಬಟ್ಟೆ ಬಿಚ್ಚಕ್ಕೆಲ್ಲ ತೋರ್ಸಿದ್ನಲ್ಲ, ನೋಡ್ದೆ ನಂದು.
ವಾಂತಿ ಬಂತು, ವಾಂತಿ ವಾಂತಿ
ವಾಂತಿ ಬಂತು. ನಂದು ಏನೇನ್ ಚೆನ್ನಾಗೈತಿ ಹೇಳು?
ಆ
ನನ್ ನೋಡ್ದಲ್ಲ, ಏನೇನ್ ನೋಡ್ದೆ ಹೇಳು?
ತುಂಬಾ ಚೆನ್ನಾಗೈತಿ, ಹೆಸರುಬೇಳೆ ಚೆನ್ನಾಗೈತಿ, ಕೇಸರಿ ಬಾತ್ ಚೆನ್ನಾಗೈತಿ, ಹೇಳ್ಬೋದು. ಇದನ್ನ ನೋಡಿದ್ರೆ ಇರ ಬರೋದೆಲ್ಲ ಕಟ್ಕೊಂಡಾಗುತ್ತೆ.
ಈಗ ನಂದು ಏನೇನ್ ನೋಡ್ದೆ ಹೇಳು ನೀನು?
ನೋಡಿ.
ಆ ಮಾತಾಡೋ.
ಹ್ಮ್ ಹ್ಮ್
ಆ I love you Narasimha.
ಹ್ಮ್ ಹ್ಮ್. I ಮುಚ್ಚ ಬಾಯಿ ನಾಯಿ.
ನೋಡು, ನಂಗೆ 12:15 ಆಲೆ ನನ್ಗೆ ನಿದ್ದೆ ಬರ್ತಾ ಇಲ್ಲ.
ಯಾಕೆ?
ಯಾಕೆ ಅಂದ್ರೆ ನನ್ ಬಟ್ಟೆ ಬಿಚ್ಚಾಕ್ ನಿಂಗೆಲ್ಲ ತೋರ್ಸಿಲ್ವ ಈಗ?
ಹಾ.
ನೀನು ಬಟ್ಟೆ ಬಿಚ್ಚಾಕ್ ತೋರ್ಸು ಹಂಗೇನೆ ನಂಗೆ.
ಚಾಪೆ,
ಹಾ
ಕಲ್ಮಟ್ಟೆ, ರಗ್ಗು,
ಹಾ ಹಾ.
ಕಾಚೆ.
ಅಯ್ಯೋ, ಆಚೆಗೆ ಬಾ, ಅಲ್ಲಿ ರೋಡಾಗೆ ಲೈಟ್ ಹಾಕೋರಲ್ಲ, ಅಲ್ಲೇ ತೋರ್ಸು ಒಂದ್ಸರಿ.
ಹಾ, ನಾಯಿ ಇದಾವೆ.
ಹಾ ಬಾ, ನೀನ್ ಜಲ್ದಿ ತೋರ್ಸ್ ಬಾ.
ನಾಯಿ ಇದಾವೆ, ಕಡ್ದು ಬಿಡ್ತವೆ.
ಎಲ್ಲಿಗೆ? ಹಾ ಹಲೋ ಚಿನ್ನು, ಬಾ ಬಾರೋ.
ಇಲ್ಲ.
ಈಗ ನಂದೇನೇನ್ ನೋಡ್ದೆ ನೀನ್ ಹೇಳಪ್ಪ.
ನೋಡ್ದೆ.
ಹಾ ಏನ್ ನೋಡ್ದೆ ನರಸಿಂಹ? ಮಾತಾ ನೀನು ಬಟ್ಟೆ ಬಿಚ್ಚಾಕು ಈಗ.
ಆ
ನೀನು ಬಟ್ಟೆ ಬಿಚ್ಚಾಕು, ಮನೆಗೆ ಹಂಗೆ ತೋರ್ಸು. ನಿಮ್ ಮನೆಗೆ ಎಲ್ಲ ಮನೆ ಕಂಡಾರಲ್ಲ.
ಚಾಪೆ.
ಏ ಮಂಚದ ಮೇಲೆ ಹಂಗೆ ನಿಂತ್ಕೊಂಡೆಲ್ಲ ಬಟ್ಟೆ ಬಿಲ್ಲ ಬಿಚ್ಚಾಕ್ಬಿಡು ಹೇಳ್ತೀನಿ.
ಯಾರೋ ಫೋನ್ ಮಾಡ್ಯಾರ?
Hello hello
ಯಾರೋ phone ಮಾಡ್ಯಾರ?
hello hello Chinnu, Chinnu darling, hello.
ಆ
ಇದು ಯಾಕೆ ಹಿಂಗ?
ಚಿನ್ನು ಡಾರ್ಲಿಂಗ್ ಚಿನ್ನು.
ಇಲ್ಲ ಇಲ್ಲ ಅಲ್ಲೇ ಚಾಪೆ.
ಹೇ 12:30 ನಂಗೆ ನಿದ್ದೆ
ಅಯ್ಯೋ ಹೋಗತ್ತೆ ಒಂದು ತಾಯಿನ
12:30 ರಾತ್ರಿ.
ಬೆಂಕಿಗೆ ಹೋಗ ನಿದ್ದೆ ಮಾಡ್ಬಿಡ್ತೀಯೇನೋ, ನಿಂಗೆ ಏನಾರು ಬಂದೈತೇನೋ ಅನ್ನಂಗ ಅನ್ನದ.
ಇಲ್ಲಿ ಯಾರೋ ಫೋನ್ ಮಾಡಿದ್ರೆ
ಫೋನ್ ಕೊಟ್ಟು ಬೆಂಕಿಕಾಯಿ ಎದ್ದಾಗ ಯಾರ್ಯಾರ ಬಿಟ್ಕೊಂಡ್ ಕೇಳೋಗು.
ಹೋಗತ್ತೆ ಅಂತ.
ನಿದ್ದೆ ಮಾಡ್ಬಿಡ.
ಏನಾಯ್ತು ಚಿನ್ನು? ಚಿನ್ನು
ಸರ್ವತ್ತಾಗ್ಲಿ ಫೋನ್ ಫೋನ್ ಅಂತ ಕುತ್ಕೊಳ್ತೀವಿ, ಮನೆ ಕೆಳರ್ಗು ನಿದ್ದೆ ಕೊಡಲ್ಲ.
ಚಿನ್ನು
ನನಗೆ ಚಾಪೆ ಕೊಡ್ತಾರ ಆಟೆಗೆ.
ನೋಡು,
ಚಿನ್ನು
ಎಷ್ಟೊತ್ತಾಯ್ತು ನೋಡು, ಫೋನಗಳ ಇವನಾಡ್ದಂಗೆ ಕುಂತ್ಕೊಂಡಿದೀಯ ಇಂಥದ್ರಾಗ.
ಇಷ್ಟೊತ್ತಕ ನನ್ ಬಟ್ಟೆ ಬಿಚ್ಚಿ ತೋರಿಸ್ಲಿಲ್ವಾ ನಿನ್ಗೆ?
ಓಹೋ, ಚಾಪೆ ಗಟ್ಟಿ ಇನ್ನ ಚಾಪೆ ಗಟ್ಟಿ.
ಜೀವದ ಗೆಳತಿ ಜೀವದ ಗೆಳತಿ. ಹಲೋ ಚಿನ್ನು,
ಗಂಡಸ್ರೆ ಕುಡಿತಾರೆ ಅಂತ ಅಂತಾರೆ ನೋಡ್ರಿ, ಪ್ರಪಂಚ ಹೆಂಗ್ ಎಲ್ಲಿಗೆ ಬಂತು.
ಚಿನ್ನು
ಇಲ್ಲ ಕೆಲಸ ಕಾರ್ಯ ಅಂತ ಅಂತಾರೆ ಪ್ರಪಂಚದಾಗೆ.
ಚಿನ್ನು ಓಯ್.
ನಿಮ್ಮಂತರಿಂದಲೇ ಸಮಾಜದಾಗ ಆ ಜನ ಕೆಟ್ಟ ಕೆಳ ಹಿಡಿತಾ ಇರೋದು. ಆಮೇಲೆ ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು, ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು.
ಲೇ ಸಮ್ಮ.
ಆಮೇಲೆ ಯಾರನ್ನ ಜನ ನೋಡಿದ್ರೆ
ಅಯ್ಯೋ ಚಿನ್ನು, ನೀನೇನ್ ನನ್ನ ಹಿಡ್ಕೊಂಡೇ ಇಲ್ವಾ, ನನಗೆ ಮಾಡೇ ಇಲ್ವಾ, ನಂದೆಲ್ಲ ಇದ್ ಮಾಡಿದ್ಯಾ 13 ವರ್ಷದಿಂದ.
ಆ
13 ವರ್ಷದಿಂದ ನಂದೆಲ್ಲ ಹಿಡ್ಕೊಂಡಿದ್ಯಾ, ಮಾಡಿದ್ಯಾ, ಎಲ್ಲ ಆಗೋಗೈತೆ.
3 ವರ್ಷದಿಂದ ನಿನ್ನಂತಾರೆ 5 ರೂಪಾಯಿ 10 ರೂಪಾಯಿ ಕೊಟ್ರು ಸಾಕು ಅಂತ ಭಿಕ್ಷೆ ಬಿಡ್ತಿದ್ದೆ. ನಿನ್ನ ಹಿಡ್ಕೊಳಕ್ ಹೋದಿದ್ನ ನನ್ ಗುಂಜಾಗೆ.
ತಿಗ್ದಾಗೆಲ್ಲ ಗಾಯ ನಾನೊಬ್ಬ ಮಾಯ ಅಂತ ಹೇಳಿ ತೆಗ್ದಾಗೆಲ್ಲ ಗಾಯ, ಮುಂದ್ಗಡೆ ಸಾಮಾನಾಗೆಲ್ಲ ಗಾಯ, ಮಗ್ದಾಗೆಲ್ಲ ಗಾಯ.
ಇಲ್ಲ, ಇಂಥವ್ರು ನಮ್ಮಂತವ್ರು ಸಿಕ್ಕಿರ್ ಸಾಕು ಅಂತ ಕಾದಿರ್ತಾರೆ ದುಡ್ಡ ಪಾಪ.
ಓ ಓ ನೀನು ದೊಡ್ಡ ರಾಯಲ್ ಫ್ಯಾಮಿಲಿ ನಿಂದು. ನಿಂತ ತೊಳ್ಡು ಈ ಕಡೆ ಆ ಕಡೆ ಇಷ್ಟು ಕಂತ್ ಕಂತೆ ದುಡ್ಡು, ಈ ಕಡೆ ಕಂತ್ ಕಂತೆ ದುಡ್ಡು ಐತೆ. ಉಮ್ಮಗೋಳ್ನ ಒಡವೆ ಹಾಕೊಂಡು ನೀವು ಸೋ ಕೊಟ್ಟಂಗಲ್ಲ ಕಣೆ, ಟನ್ ಹಿಡ್ಕ.
ನೋಡ್ರಿ ಇವ್ರ ತಾಯಿನ ಹಾಕೆ ಎಷ್ಟೇ ಅನ್ಕೊಟ್ರೆ ಸುಳ್ಳೆ ಮುಡಿಯೋದು ಹೇಳಣ. ನಾವು ನೋಡ ಕೆರೆನ ಕೊಡ್ದಂಗ್ ಬೈಯಾರ ಇವಳು. ನೋಡ್ ಎಲ್ಲ ಲೆಕ್ಕ ಹಾಕ್ತಾರೆ ಬೆಳೆ ಬೆಳಗ್ಗೆ ನಮ್ಮವೇ 100 ಅಂತೆ.
ಉಮಾಗೋಲ್ಡ್ ಒಡವೆ ಹಾಕೊಂಡು ಸೋ ಕೊಟ್ಟಂಗಲ್ಲ. ಅಲ್ಲಿ ಇಲ್ಲಿ ಯಾರ್ದೋ ಮರಿ ಹೊಡೆದು ಫೋಟೋ ಹೊಡೆದು ಮರಿ ಹೊಡ್ಸಿ.
ಹಲೋ.
ನಮ್ಮ ಅಪ್ಪರು
ಓ
ಅದಕ್ಕೆ ನರಸಿಂಹರಾಜು ಅವ್ರಿಗೆ ಸರ್ಗೆ ಅವ್ರಿಗೆ ಫೋನ್ ಮಾಡಿ ಕರಿ, ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ, ಬಂದು ನಮ್ಮ ತೋಟದ ಹತ್ರ ಎಲ್ಲ ನೋಡ್ಕೊಂಡು ಒಂದು ಎರಡು ದಿವಸ ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ಮ ತೋಟ ಗೀಟ ಮನೆಯೆಲ್ಲ ನೋಡ್ಕೊಂಡು ಅಣ್ಣ.
ಓ ಓ ಆಯ್ತು ಸ್ವಾಮಿ.
ಏನ ನಮ್ಮ ಅಕ್ಕ ಅಷ್ಟು ಪ್ರೀತಿ ಲಲಿತಕ್ಕವರು, ನಾವು ಅಷ್ಟು ಹಿಂಸೆ ಕೊಟ್ಟರು ನೀವು ಯಾವತ್ತೂ ಒಂದು ಮಾತು ಬೈದಿಲ್ವಂತಲ್ಲ.
ಆಯ್ತು ಸ್ವಾಮಿ. ಹಾ
ಯಾವ
ಬೈಯದ್ರಾಗ ಅರ್ಥ ಏನೈತೆ? ಅವರೇ ಅವರೇ ಬುದ್ಧಿ ಕಲ್ತ್ಕೊಂಡ್ರಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ಅವ್ರಿಗೆ.
ಬೇರೆ ಯಾರನ್ನ ಗಂಡಸಾಗಿದ್ರೆ
ಹಾ.
ಎಷ್ಟೆಷ್ಟು ಮಾಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಹುಡಿಕೊಂಬಂದು ಏನೇನ ಮಾಡಿ ಪಾಪ ನಿಮ್ಮ ಸಂಸಾರಗಳೆಲ್ಲ ಇದು ಮಾಡಿ, ನಿಮ್ಮ ಹೆಂಡ್ತಿ ಮಕ್ಕಳು ನಿಮಗೆಲ್ಲ ಬೈದು ನಿಮ್ಮ ಬಟ್ಟೆಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ.
ಹ್ಞೂ ಸ್ವಾಮಿ, ಆಲೇ ಒಂದ್ 5-6 ತಿಂಗಳ ಬಟ್ಟೆ ಎಲ್ಲ ಹಂಗಾಗಿದ್ದು.
ಹ್ಞೂ, ಬಟ್ಟೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ, ಚಪ್ಪಲಿ ಕೊಡ್ತಿರ್ಲಿಲ್ವಂತೆ, ಮನೆಗೆ ಬರೀ ಗಲಾಟೆ, ಯಾವಳ ಮಡಿಕೊಂಬಿಟ್ಟಿದ್ಯಾ ಅಂತ ಎಲ್ಲ ಹೇಳಿದ್ಲು ನಮ್ಮಕ್ಕ.
ಹಾ.
ಎಲ್ಲ ಕ್ಷಮಿಸಿ. ಅದಕ್ಕೆ ನಮ್ಮ ಅಪ್ಪರು, ಹಲೋ,
ಹಾ ಸ್ವಾಮಿ.
ಅದಕ್ಕೆ ನಮ್ಮ ಅಪ್ಪರು ಸೋಮವಾರ ಕಳ್ಕೊಂಡು ಬನ್ನಿರಿ, ಅವಳದು ನಾವೇನು ಪಾತ್ರೆ ಸಾಮಾನು ಏನೇ ಆಗಲಿ ಮುಟ್ಟೋದು ಬೇಡ, ಫ್ರಿಡ್ಜು, TV, ಬಟ್ಟೆಗಳು ಏನೈತೆ ಎಲ್ಲ ಬಡವ್ರುಗಳು ದಾನ ಕೊಟ್ಬಿಟ್ಟು ಬರೀ ಕೈಯಾಗ ಹೆಂಗೆ ಬಂದಿಲ್ಲ ಹಂಗೆ ಕರ್ಕೊಂಡೋಗೋಣ, ಒಡವೆ ಒಂದಿರಲಿ, ಒಡವೆ ನಮ್ಮ ಊರಿಗೆ ಹೋದ್ಮೇಲೆ ಯಾವ್ದಾನ ಒಂದು ದಿವಸ ದೇವಸ್ಥಾನಕ್ಕೆ ಹಾಕ್ಬಿಡೋಣ, ನಾವು ಬೇರೆ ಮಾಡ್ಸಾಕೋಣ ಹೊಸವು ಅಂತೆಲ್ಲ ಮಾತಾಡ್ಕೊಂಡಿದ್ದೀವಣ್ಣ.
ಹಾ. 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 ಹಾ.
ಅದಕ್ಕೆ ನಾಳೆ ಶುಕ್ರವಾರ ಬೇಡ, ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಹಾ. ಹಾ.
ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ, ನಾನು ಫೋನ್ ಮಾಡ್ತೀನಿ.
ಹಾ.
ಭಾನುವಾರನ ಏನೋ ಫೋನ್ ಮಾಡ್ತೀನಿ, ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ. ದಯವಿಟ್ಟು ನಮ್ಮಿಂದ ನಿನ್ಗೆ ಏನಾನ ಇರ್ಬೇಕಾದ್ರೆ ದುಡ್ಡಾಗಲಿ ಕಾಸು, ಹಾಂ, ಜಮೀನ್ಗೆ ಯಾರಿಗಾನ ಕೆಲಸ ಪಲ್ಸ ಏನಾನ ಬೇಕಾಯಿತು ಅಂತಂದರೆ ಕಣ್ಣು ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಜೊತೆಗೆ ಹುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಹೆಲ್ಪ್ ಕೇಳ್ರಿ, ನಾವು ಮಾಡಿಕೊಡ್ತೀವಿ.
ಆಯ್ತು
ನಾವು ನಮ್ಮ ಇದರಲ್ಲಿ ನಮ್ಮದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ.
ಆಯ್ತು ಸ್ವಾಮಿ.
ನೀವು ಮನೆ ಕಟ್ಟೋಕ್ಕೆ ನನ್ನ ಕಡೆಯಿಂದ ಅಣ್ಣ 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾ. ಆಯ್ತು ಸ್ವಾಮಿ, ಏನಾದ್ರು ಒಳ್ಳೇದು ಒಳ್ಳೇದ ದೇವ್ರು ನಮ್ದೇನೈತೆ ಸ್ವಾಮಿ.
ನನ್ನ ಕಡೆಯಿಂದ ನಿಮಗೆ ಬೇಕಾದ್ರೆ ಒಂದು 2 ಲೋಡ್ ಮಳ್ಳು, ಒಂದು 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾ.
ಆಮೇಲೆ ಈ ಮರಗಳು ಮಾಡೋ ಕದಗಳು ಮಾಡ್ಸೋಕೆ ಬೇಕಾದ್ರೆ ಹೇಳ್ರಿ.
ಹ್ಞೂ ಸ್ವಾಮಿ.
ನಮ್ಮದೇ ತೋಟದಲ್ಲಿ ಅರ್ಕ್ಯುಲಸ್ ಮರ ಐತೆ,
ಆಯ್ತು ಸ್ವಾಮಿ.
ಕದಗಳು ಮಾಡ್ಸೋಕ್ಕೆ ಅರ್ಕ್ಯುಲಸ್ ಮರ ಎಲ್ಲ ಇದೆ, ಕೊಡ್ತೀವಿ ನಾವೇ.
ಆಯ್ತು ಸ್ವಾಮಿ.
ಬೇಕಾದ್ರೆ ಕುಯ್ಸಿ ಕೊಡ್ತೀನಿ ಅಣ್ಣ. ನಮ್ಮ ಬೇಕಾದ್ರೆ ನಮ್ಮದೇ ಲಾರಿಗಳಿದ್ದಾವೆ,
ಆಯ್ತು ಸ್ವಾಮಿ.
ನಮ್ಮದೇ ಲಾರಿಗೆ ಸಿಮೆಂಟು ಅದು ಎಲ್ಲ ಹಾಕ್ಸ್ಕೊಂಡು ನಾನೇ ಕಟ್ ಕಳಿಸ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನ್ಸಿಗೆ ಇಟ್ಕೊಂಡು ಕ್ಷಮಿಸ್ಬೇಕು.
ಅದೇ
ಏನ ಕೇಳಿಸ್ತಾ ಇಲ್ಲ, ಟವರ್ ಇರುತ್ತೆ ಬಂದು ಮಾತಾಡಿ.
ಪಟಾಕಿ ಎಲ್ಲ ಹೊಡೆದು ಅವ್ರಿಗೂ ಹೇಳ್ದೆ ಸ್ವಾಮಿ, ಹಿಂಗೆ ಹಿಂಗೆ ದೇವಸ್ಥಾನಕ್ಕೆ ಹೋಗ್ರಿ, ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ತಾ ಕಮ್ಮಿ ಆಯ್ತಿದೆ.
ಹಾಂ, ನೀವೊಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಮಳೆ ನಿಂತಾಯ್ತು ಸ್ವಾಮಿ ಆಚೆ ಕಡೆ.
ಯಾವಾಗ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತೀರಲ್ರಿ. ಯಾರನ್ನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದು ಈಚೆ ಫೋನ್ ಮಾಡೋಕ್ಕೂ ಹೆದ್ರ್ಕಂತೀರಲ್ರಿ ನೀವು.
ಮಳೆ ನಿಂತಾಯ್ತು ಸ್ವಾಮಿ.
ಅಲ್ಲ ಮತ್ತೆ ಮನೆಗೆ ಇದ್ರೆ ನಮಗೆ ಟವರ್ ಕೇಳಿಸಲ್ಲ, ಮಾತಾಡಿದ್ದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ.
ಕೇಳಿಸ್ತಾ ಇದೆ ಸ್ವಾಮಿ ಈಗ?
ಹ್ಞೂ, ಕೇಳಿಸ್ತೈತೆ ಹೇಳಿ ಸರ್.
ಅದೇ ಮಳೆ, ಇದು ಒಂಥರ ಜಡಿ ಮಳೆ ಸ್ವಾಮಿ, ಅಲೆ ಈಗ ಒಂದು 3 ದಿನದಿಂದಲೂ.
ಇರಲಿ ಅಣ್ಣ.
ಹಾ.
ನಿಮ್ಗೆ ನಾನು ಹೇಳದ್ನಲ್ಲ, ನನ್ನ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನಮ್ಮ ಅಕ್ಕನ ಜೀವನ ಬೇರೆ ಯಾರನ್ನಾಗಿರೋ ಕಾಳು ಮಾಡಿಬಿಟ್ಟಿರೋರು ಈಸ್ಕೊಂಡು ಪಾಸ್ಕೊಂಡು
ಹಾ. ಹ್ಞೂ ಸ್ವಾಮಿ.
ನೀವು ಅವಾಗ ಕೆಲಸ ಮಾಡಿಲ್ಲ. ನನ್ನ ಕಡೆಯಿಂದ ನೀವು ಮನೆ ಕಟ್ಬೇಕಾದ್ರೆ 100 ಮೂಟೆ ಸಿಮೆಂಟು, ಒಂದು ಲೋಡ್ ಮಳ್ಳು, ಆಮೇಲೆ ನಿಮಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನಗೆ ಹೇಳ್ರಿ.
ಹಾ. ಹ್ಞೂ ಸ್ವಾಮಿ.
ನಮ್ಮ ಇದರಲ್ಲೇ ತೋಟದಲ್ಲೇ ಅರ್ಕಿಲಸ್ ಮರಗಳವೆ, ಒಂದಲ್ಲ ಎರಡು ದಿಮ್ಮಿ ಕುಯ್ಸ್ಕೊಡ್ತೀನಿ, ನೀವೇನು ಬೇಕಾ ಮಾಡಿಸ್ಕೊಳ್ರಿ.
ಆಯ್ತು ಸ್ವಾಮಿ, ನಿಮ್ಮ ಏನೋ ನೀವು ಹೆಂಗೆ ಹೇಳ್ತೀರ ಹಂಗೆ ಸ್ವಾಮಿ.
ಆಮೇಲೆ ನಮ್ಮ ತಂದೆಯವರು ನಿಮ್ಮನ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬ ಬರೋಕೆ ಹೇಳಿದ್ದಾರೆ. ನಾನು ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಮಾಡ್ತೀನಿ, ದಯವಿಟ್ಟು ಬನ್ನಿ.
ಹಾ. ಆಯ್ತು ಸ್ವಾಮಿ.
ನಮ್ಮ ತಂದೆಯವ್ರು ಏನು ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ, ಬೇಡ ಅನ್ಬೇಡ್ರಿ. ಯಾಕೆ ಗೊತ್ತಾ?
ಖಂಡಿತ ಖಂಡಿತ ಸ್ವಾಮಿ, ನಾವು ಏನು ಬೇಡ ಅನ್ನಲ್ಲ ಸ್ವಾಮಿ.
ಯಾಕೆ ಗೊತ್ತಾ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ.
ಆಯ್ತು ಸ್ವಾಮಿ.
ಅವ್ರಿಗೇನಾರು ಟೆನ್ಷನ್ ಆಯಿತು ಅಂದರೆ ತುಂಬ ಅವ್ರ ಪ್ರಾಣಕ್ಕೆ ಅಪಾಯ ಇದೆ.
ಹ್ಞೂ. ಏನಿಲ್ಲ ಬೇಡ ಸ್ವಾಮಿ, ಇನ್ನ 100 ವರ್ಷ ಚೆನ್ನಾಗಿರ್ಲಿ.
ನಮ್ಮ ಅಪ್ಪರು ಅದಕ್ಕೇನೆ ಅವ್ರು ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು.
ಹಾ. ಹಾ. ಹಾ.
ನಮ್ಮ ಅಪ್ಪರು ನಿಮಗೆ ಒಂದು 2 ಲಕ್ಷ ರೂಪಾಯಿ ದುಡ್ಡುನು ಒಂದು ಉಂಗುರ ಮಾಡಿ ಸಿಕ್ಕಿದ್ದಾರೆ.
ಹಾ.
ದಯವಿಟ್ಟು ಹೇಳಿದ್ದಾರೆ ಆಲೇ ನಮ್ಮ ಊರಿಗೆ ಫೋನ್ ಮಾಡಿ, ಅದೊಂದು ದಯವಿಟ್ಟು ಬಂದು ಸ್ವೀಕರಿಸ್ಬೇಕಣ್ಣ.
ಹಾ.
ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಕಟ್ಬೇಕಾದ್ರೆ ಏನಿದ್ರು ನಾನು ನಿನ್ನ ತಮ್ಮಂತ ತಿಳ್ಕೊಳ್ಳಿ, ನನಗೆ ಫೋನ್ ಹಾಕ್ರಿ. ನೀವು ಬಂದ ಮೇಲೆ ನಾನೆಲ್ಲ ಮನೆಗೆ ಏನು ಬೇಕಾದ್ರೆ ನಾನೆಲ್ಲ ಕಳಿಸ್ಕೊಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಆಯ್ತಣ್ಣ, ತಪ್ಪು ಒಂದನೇ ಅಣ್ಣ, ಬರ್ತೀನಿ, ಫೋನ್ ಮಾಡ್ತೀನಿ.
ಒಳ್ಳೇದು.
ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ.
ಆಯ್ತಣ್ಣ.
ನೀವು ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಅದೊಂದು ಏನು ಮಾಡಿಸಿದ್ದೀರೋ ಆ ಸ್ವಾಮಿಗಳ್ಗೆ ಹೇಳ್ಬಿಟ್ಟು ಬನ್ನಿರಿ, ನಮ್ಗೆ ಒಳ್ಳೇದಾಗಲಿ ಅಂತ. ಎಲ್ಲ ಉರಿ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ,
ಖಂಡಿತ ಹೇಳ್ತೀನಿ ಸ್ವಾಮಿ.
ಉರಿ ಹೊಡ್ತ ಕಮ್ಮಿ ಆಗೈತೆ.
ಆಯ್ತು ಸ್ವಾಮಿ.
ದಯವಿಟ್ಟು ಅದೊಂದು ಕೇಳ್ಕೊಂಬನ್ನಿ. ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಹೊಸದುರ್ಗಕ್ಕೆ ಬನ್ನಿ ನೀವು. ಹಲೋ, ಹೊಸದುರ್ಗಕ್ಕೆ ಬನ್ನಿ, ನನಗೆ ಫೋನ್ ಹಾಕಿದ್ರೆ ನಮ್ಮ ಡ್ರೈವರ್ನೇ ಕಳಿಸ್ಕೊಡ್ತೀನಿ.
ಹಲೋ ಸ್ವಾಮಿ. ಹಾ.
ನಮ್ಮ ಡ್ರೈವರ್ ಕಾರ್ ತಗೊಂಡ್ ಬಂದು ಕರ್ಕೊಂಬರ್ತಾನೆ ಅಣ್ಣ.
ಹಾಂ ಸ್ವಾಮಿ.
ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಇಲ್ಲಿ ಹೋಗಿರೋಂತೆ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ,
ಆಯ್ತು ಆಯ್ತು ಸ್ವಾಮಿ.
ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ.
ನೀರ್ ಮಣ್ಣು ಮಾಡ್ಬೇಕು. ಆಮೇಲೆ ಅದು ಇದು ಅಂತದ್ದು ಅಡಿಗೆ ಮನೆದು, ಆಮೇಲೆ ಬೆಡ್ರೂಮ್ದು ಇಂಗಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಪಾಯ ನೀರ್ ಮಣ್ಣು ತೆಗಿಬೇಕು.
ಲೇ, ನಾನು ಅದೆಲ್ಲ ಹೇಳ್ತಾ ಇರೋದು.
ಹಾಂ.
ಅವರು 4 ಚೆಕ್ ಕೊಟ್ಟು 2 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದೀರ, ಅವ್ರು ನನ್ನ ಹತ್ರಕ್ಕೆ ಬಂದವ್ರೆ, ಏನು ಹೇಳ್ಬೇಕು ಹೇಳ್ರಿ ರೀ.
ಯಾರು?
ನಾನು ಲಲ್ಲಿ.
2 ಲಕ್ಷ ಚೆಕ್ ಕೊಟ್ಟು ಇಸ್ಕೊಂಬಂದಿದ್ದೀನಿ.
ಚೆಕ್ಕು ಕೊಟ್ಟು ನೀನು ಅವ್ರ ಕಾಲು ಹಿಡ್ಕೊಂಡು 2 ಲಕ್ಷ ಇಸ್ಕೊಂಬಂದಲ್ಲ ಮೊನ್ನೆ 15-20 ನಿಮ್ಮ ಯಜಮಾನ್ರು ದುಡ್ಡು ಇಸ್ಕೊಂಡು ಹೋದ್ರು, ಮನೆ ಕಟ್ಟಬೇಕು, ದೊಡ್ಡ ಹೆಂಡ್ತಿ ಕಟ್ಟಿಸ್ಕೊಡ್ತೀನಿ ಅಂತ
ಹಾ
ಅಂತ ಅಂತ ನನ್ನ ಹತ್ರ ವಿಷಯ ಬಂದೈತೆ ಅದು. ನೋಡ, ನಾನು ಈಗ ನಾನು ಹೇಳ್ದಂಗೆ ಕೇಳಿ ನೀನು.
ಹಾ ಬಂದೈತಾ?
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ.
ಹಾ
ನೀನು ವಿಶಾಲಕ್ಕಂಗೆ ಡೈವರ್ಸ್ ಕೊಟ್ಬಿಟ್ಟು ನೀನು ಬಂದು ನನ್ನ ಜೊತೆಗಿರು. ನಾನು ನಿಂಗೆ ನಾನು ನಿನ್ನ ಹೆಸ್ರಿಗೆ ಒಂದು ಮನೆ ಕಟ್ಟಿಸಿ ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳ್ನ ಮೇಂಟೈನ್ ಮಾಡ್ಕೊಂಡು ಅವ್ರ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇರು ಅಷ್ಟೇನೆ.
ಹಾ ಏಯ್ ನಿಮ್ಮ ಅವ್ವ ಮಿಂಡ್ರಿ ಗುಟ್ಟಿನ ಮುಂಡೆ ಇಲ್ಲಿ ಯಾರ ಜನ ಅವರೇ. ನಾನು ತಲೆ ಹಿಡ್ಕ ಕಟ್ಟೋದ ನೀನ್ ತಾಯಿನ ಹಾಕಿ ನಿಮ್ಮ ಅವ್ವ ತುಳ್ಳಿಗೆ ನಾನು ತುಣ್ಣೆ ಹಾಕ ನಾವು ಇವ್ ನಮ್ಮ ತುಳ್ನ ಹಾಕ್ಯ ಅವನ ಯಾವನ ಬಂದ ಬೇಲಿ ಇದು ಬೇಲಿ ಒಳಗೆಲ್ಲ ತೋರಿ ಆಡ್ತೀನಿ ನಿಮ್ಮ ಅವ್ವ ತುಳ್ನ ಹಾಕಿ ನಾನು ಇದು ಮಾಡ್ಕೊಂಡಿದ್ರ ನೀನ್ ತಾಯಿನ ಹಾಕಿ ಅದಾರ
ಆ ನಿನ್ನ ತಾಯಿನ ಏನು?
ನಿಮ್ಮ ತುಳ್ಳಿಗೆ ನಾ ತುಣ್ಣೆ ಹಾಕ ಬರೀ ಇಂಥವ್ರು ಫೋನ್ ಮಾಡಿದೆ ನನಗೆ.
ಏಯ್, ನೀನು ಅವಳು ಡೈವರ್ಸ್ ಕೊಟ್ಬಿಟ್ಟು ಬಾ, ನನ್ನ ಮನೆಯೊಳಗಿರು.
ಹಾ ಅದಕ್ಕೆ ನೀನು ಹೋಗೋ ಗಿರಾಕಿಗಳನ್ನೆಲ್ಲ ನಾನು ಏನಕ್ಕೆ ಹೋಗೋಣ ಇಷ್ಟೇನು ಹೋದ್ರು ಅಂತ.
ಏಯ್, ನೀನು ಅವ್ರ ದುಡ್ಡು ಒಳ್ಳೆ ಕಲೆಕ್ಷನ್ ಆಗುತ್ತೆ ನಿನ್ಗೂ, ಅದೇನು ಕಮಿಷನ್ ಕೊಡ ಅಲ್ಲಿ.
ಹಾ ಆಮೇಲೆ
ಒಟ್ಟ ನೀನು ಆ ಮನೆಗೆ ಹೋಗ್ಬಾರ್ದು, ನನ್ನ ಜೊತೆಗೆ ನನ್ನ ಹೆಂಡ್ತಿ ಅಂತ ನನ್ನ ಜೊತೆಗೆ ಇರಬೇಕು ನೀನು ನಮ್ಮ ಮನೆಗೆ.
ಹಾ
ಫೋನ್ ಮಾಡ್ತಾರೆ, ಖಾಲಿ ಇದೆಯಾ ಇವತ್ತು, ಲಲಿತಾ ಅವ್ರು ಖಾಲಿ ಇದ್ದಾರಾ ಅಂತಂದರೆ ಇವತ್ತಿಲ್ಲ ನಾಳೆಕಿದ್ದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ಗಳು ತಗೊಬೇಕು.
ಹಾ
ಗಂಡು ನಂಗೆ ಇರ್ಬೇಕಷ್ಟೇ ನೀನು.
ಎಲ್ಲ ನಿಮ್ದೆಲ್ಲ ಉದ್ದಕ್ಕೂ ಅದೇ ನೀವು ಬಾಳ್ ನಿಮ್ಮವು.
ಏ ನಿಂದಿನ್ನೇನೋ ನಿಂದು ಅದೇ. ಈಗ ಕೈ ಕಾಲು ಹಿಡ್ಕೊಂಡು 2 ಲಕ್ಷ ರೂಪಾಯಿ ಇಸ್ಕೊಂಬಂದವ್ರಿಗೆ ನಾಮ ಇಕ್ಕಿ ಮನೆ ಕಟ್ಟಿಸಿ ಅರ್ಧ ಬರ್ಧ ಈಗ ನಿಲ್ಸಿಲ್ವಾ ನೀನು? ಬಾಳೆ ಅಷ್ಟು ನೀನು ಇನ್ನೂ.
ಹಾ 2.
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ?
ಏನ್ ಆರಾಮು ಏನಿದು, ನೀವ್ಯಾರು ಗೊತ್ತಾಗ್ಲಿಲ್ಲ.
ಆರೋಗ್ಯ ಅಣ್ಣ? ನಾನು ರಂಗಸ್ವಾಮಿ ಅಣ್ಣ.
ಆರೋಗ್ಯ ಇನ್ನೇನ್ ಮಾಮೂಲಿ ಅದೇ, ಇನ್ನೇನ್ ಆರೋಗ್ಯ
ಏನಣ್ಣ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ BP sugar, ಅದು ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಮನುಷ್ಯರಿಗೂ.
ಎಲ್ಲಾರ ಮನ್ಸಿಗೂ ಎಲ್ಲಾರ್ಗು.
ಆಮೇಲೆ ಆಮೇಲೆ ಗ್ಯಾಸ್ಟ್ರಿಕ್ಕು ಜಾಸ್ತಿ.
ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಅದು ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕೊಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರೆ ಆ ಗಣೇಶ ಇದ್ದಂಗೆ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ.
ಆ ಹಾ ಹಾ ಹಾ
ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಇದು ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ ನೀನು? ಇದು ಅಷ್ಟಪ್ಪ ಹೊಟ್ಟೆ ಇಷ್ಟಪ್ಪ ಚಿಕ್ಕ ಮಾಡ್ಕೊಳಕ್ ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ?
ಅಣ್ಣ ಸಾಕಕ್ಕೆ ಯಾಕೆ ಹೋಗೋಣ ಹೋಗೋಣ.
ಮತ್ತೆ ನೀವು ಯಾರಿಗೆ ಫೋನ್ ಮಾಡಿರೋದು?
ನರಸಿಂಹರಾಜಣ್ಣ ಬಳ್ಳಾಪುರ, ನಾನು ಅವ್ರ ಅಭಿಮಾನಿ.
ಮತ್ ಅಲ್ಲ ಅಭಿಮಾನಿ ಅವ್ರೇ, ಇದು ಏನಕ್ಕೆ ಹಿಂಗ್ ಮಾತಾಡ್ತೀರಾ ಅಂತ ಏನ ಹೊಟ್ಟೆ ಊರಿನ ಅಥವಾ ನಿಮ್ದೇನ?
ಏ ಅಣ್ಣ, ಹೊಟ್ಟೆ ಉರಿ ಅಲ್ಲ, ಮನುಷ್ಯನಾಗ ಒಂದ್ ಸಾಮಾನ್ ದಪ್ಪ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅಷ್ಟು ಸುಲಭ ಯಾವ ಸಾಮಾನು ದಪ್ಪ ಆಗಲ್ಲ. ಈಗ ನಿನ್ ಹೊಟ್ಟೆ ದಪ್ಪ ಆಗೈತೆ, ನನ್ಗಾಗು ಆಗುತ್ತ?
ಹಾ
ನಿನ್ ತಿಕ್ಕ ದಪ್ಪಕೈತೆ, ನಿನ್ ತಿಕ್ಕ ಅಷ್ಟ್ ದಪ್ಪ ದಪ್ಪ ಇರುತ್ತೆ.
ಹಾ
ಅವನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಬಿಟ್ಟು ನಿನ್ಗೆ ಆಮೇಲೆ ತಲೆಗೆ ಇದಾಕ್ಬಿಟ್ಟು ಒಂದ್ ಹುಡ್ಗಿ ಹಂಗ್ ಸುಮ್ನೆ ಕಳಿಸ್ಬಿಟ್ರೆ ಯಾರನ್ನ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತಾರ ಅಷ್ಟೇ ನಿಂಗೆ, ಯಾರ ಆಂಟಿ ಅಂತ.
ಹಾ ಹಾ ಆಯ್ತು ಅಭಿಮಾನಿ ಅವ್ರೆ, ಇದು ಏನಾಗಿ ಹೋಗ್ಲಿ ಬಿಡಿ, ನಮಗೆ ಕೊಟ್ರ ದೇವ್ರು ನಿಮಗೆ ಕೊಟ್ಟವನೆ, ನಿಮಗೆ ಕೊಟ್ಟವ, ನಿಮಗೆ ಕೊಟ್ಟವನೆ.
ಮತ್ತೀಗ ಅಣ್ಣ ಈಗ ಅಲ್ಲಣ್ಣ, ಈಗ ನಂದು ಹೊಟ್ಟೆ ಅಷ್ಟಪ್ಪ ಆಗು ಅಂತಂದ್ರೆ ಯಾಕೆ ನಿನ್ನ ಈಗ ಅಲ್ಲಲ್ಲ ಅಲ್ಲಣ್ಣ, ಭಗವಂತಂದ್ರೆ ಈಗ ನಿಮಗೆ ನಾವು ತಿನ್ನಕ್ಕಾಗುತ್ತೆ?
ಆಯ್ತು ಬಿಡಿ ಅಭಿಮಾನಿ ಅವ್ರೆ, ಏನ ಬಿಡಿ, ಅದು ಎಲ್ಲ ಭಗವಂತಂದು, ನಮ್ದೇನೈತೆ.
ಬೆಳಗ್ಗೆ ಸಾಯಂಕಾಲ ಮೂರೊತ್ತು ಮಟನ್ ಚಿಕನ್ ತಿನ್ನಕ್ಕಾಗುತ್ತೆ ಅಣ್ಣ?
ಎಲ್ಲಿ ಮೂರೊತ್ತು ತಿನ್ನಕ್ ಹೋಗ್ತಾರ ಸ್ವಾಮಿ, ನಾವೇನ ಶ್ರೀಮಂತರ? ಮೂರೊತ್ತು ತಿನ್ನಕ್ಕೆ ಏನಾದ್ರು ಅಥವಾ ಯಾವ್ದನ ಫ್ಯಾಕ್ಟ್ರಿ ಐತ ಅಥವಾ ಯಾವ್ದನ ನೂರಾರು ಎಕರೆ ಜಮೀನು ಅಡಿಕೆ ತೋಟ ಐತ್ರ ನಮ್ದು ದಿನ ತಿನ್ನಕ್ಕೆ. ಹ್ಮ್.
ಇದೇನಣ್ಣ ಹಿಂಗ್ ಮಾತಾಡ್ಬಿಟ್ರಿ ನೀವು ಅಣ್ಣ? ನೂರಾರು ಎಕರೆ ಜಮೀನ್ ಇದ್ದಾರೆ ಇದಲ್ಲ, ನೀವು ಶ್ರೀಮಂತ್ರೆ, ನೀವು ಎಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ
ಹಾ ಹಾ
ಅಲ್ವಾ?
ಹಾ.
ಅಪ್ಪ ಬಾಬಾ, ಯಾಕೆ ಇದು ಹಿಂಗಾಯ್ತು ಹೊಟ್ಟೆ ಅಲ್ವಾ?
ಓಯ್ ಅಭಿಮಾನಿಗ ನೀನ್, ಓಯ್ ಇವ್ರೆ, ನೀನ್ ನೀನ್.
ಅಣ್ಣ.